ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಐವತ್ತೇಳನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಐವತ್ತೆಂಟನೇ ಅಧ್ಯಾಯವನ್ನು ಶುರು ಮಾಡೋಣ. ರೌಡಿಗಳು ಕ್ಯಾಮರಾ ಮತ್ತು ಪರ್ಸ್ ತಗೊಂಡೇ ಬಿಟ್ಟಿದ್ದಾರೆ. ನನಗೆ ಇನ್ಯಾವ ಭಯನೂ ಇಲ್ಲ. ಈ ಮೂರ್ಖ ಮ್ಯಾನೇಜರ್ ನಂಬ್ಕೊಂಡ್ರೆ ಅಷ್ಟೇ, ಕೆಲಸ ಕೆಡುತ್ತೆ ಎಂದು ಖುಷಿಯಲ್ಲಿ ಬಂದ ಫೋನ್ ಕಾಲ್ ರಿಸೀವ್ ಮಾಡಿದವಳಿಗೆ ದೊಡ್ಡ ಆಘಾತ ಕಾದಿತ್ತು. ರಿಸೀವ್ ಮಾಡಿ ಹಲೋ ಎಂದವಳಿಗೆ ಮೇಡಮ್ ಮೇಡಮ್ ಎಂದು ಗಾಬರಿಯಲ್ಲಿ ಪರಿಚಯ ಇರುವ ಧ್ವನಿ ಬಿಕ್ಕುತ್ತಿತ್ತು. ಏನಾಯಿತು, ಯಾಕೆ ಟೆನ್ಷನಲ್ಲಿದ್ದೀಯಾ ಎಂದಳು ಮಣಿಕರ್ಣಿಕಾ. ಮೇಡಮ್, ಅದು ಅದು ಗೋಡೌನಲ್ಲಿ ಆಡಿಟರ್ ಕಾಣಿಸ್ತಿಲ್ಲ, ನಮ್ಮ ಹುಡುಗರನ್ನ ಪೊಲೀಸ್ ಕರ್ಕೊಂಡು ಹೋದರು ಅಂತ ನೋಡಿದವ್ರು ಹೇಳಿದ್ರು ಮೇಡಮ್. ನನಗೆ ಏನು ಮಾಡಬೇಕು ತಿಳಿತಿಲ್ಲ, ಹಾಗಾಗಿ ಫೋನ್ ಮಾಡಿದೆ ಎಂದನು ವ್ಯಕ್ತಿ ಅಳುತ್ತಾ. ಮಣಿಕರ್ಣಿಕಾ ಮೊದಲ ಬಾರಿ ಕುಸಿದು ಹೋಗಿದ್ಲು. ಏನೇ ಆದರೂ ಧೈರ್ಯವಾಗಿ ಇರುತ್ತಿದ್ದವಳಿಗೆ ಮೊದಲ ಬಾರಿಗೆ ಸೋತ ಅನುಭವ ಎದುರಾಗಿತ್ತು. ವಿಧಿ ಕೂಡ ಅವಳ ವಿರುದ್ಧವಾಗಿಯೇ ಕೆಲಸ ಮಾಡ್ತಿದೆ ಅನ್ನೋದನ್ನು ಮಣಿಕರ್ಣಿಕಾ ಅರ್ಥ ಮಾಡ್ಕೊಂಡಿದ್ಲು. ಫೋನ್ ಮಾಡಿದ ವ್ಯಕ್ತಿ ಮೇಡಮ್ ಚೆನ್ನಾಗಿ ಬೈತಾರೆ, ಕೂಗಾಡ್ತಾರೆ ಅಂದ್ಕೊಂಡ ವ್ಯಕ್ತಿಗೆ ಆಶ್ಚರ್ಯ ಆಗಿತ್ತು. ಯಾಕೆಂದರೆ ಏನೊಂದೂ ಮಾತನಾಡದೆ ಕಾಲ್ ಕಟ್ ಮಾಡಿದ್ಲು. ಅಂದರೆ ನಾನು ಇಷ್ಟು ದಿನ ಬೆಳೆಸ್ಕೊಂಡು ಬಂದ ಸಾಮ್ರಾಜ್ಯ ಇಲ್ಲಿಗೆ ಕೊನೆಯಾಗತ್ತಾ? ಆ ಆಡಿಟರ್ ಆದಿ ಇಲ್ಲ ದೀಪು ಅಥವಾ ಅಣ್ಣನ ಹತ್ರ ಹೇಳಿದ್ರೆ ನನ್ನ ಕತೆ ಮುಗೀತು. ಇವರೆಲ್ಲ ನನ್ನ ಹೇಗೆ ನಡೆಸ್ಕೊಳ್ತಾರೆ? ಆಡಿಟರ್ ಹೇಳೋ ಮಾತನ್ನು ಇವರೆಲ್ಲ ನಂಬ್ತಾರಾ ಎಂದು ತನ್ನ ಮೆದುಳಿಗೆ ವಿರಾಮ ಇಲ್ಲದ ಹಾಗೆ ಚಿಂತಿಸಲು ಶುರು ಮಾಡಿದ್ಲು. ಆದರೆ ಮನಸ್ಸು ಮಾತ್ರ ಸೋಲನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗದೆ ಚಡಪಡಿಸ್ತಾ ಇತ್ತು. ಇಲ್ಲ, this is not Mani. ಅವನೆಲ್ಲೋ ತಪ್ಪಿಸ್ಕೊಂಡ ಅಂದ ಮಾತ್ರಕ್ಕೆ ಇಲ್ಲಿಗೆ ನನ್ನ ಚಾಪ್ಟರ್ ಕ್ಲೋಸ್ ಆಯಿತು ಅಂದ್ಕೊಳ್ಳೋದು ದೊಡ್ಡ ತಪ್ಪು. ದೇಹದಲ್ಲಿ ಕೊನೆ ಉಸಿರು ಇರೋವರೆಗೂ ನಾನು ನನಗೋಸ್ಕರ ನನ್ನ ಡಿಫೆಂಡ್ ಮಾಡ್ಕೊಳ್ಳೋದು ಗೊತ್ತಿದೆ. ನಾನು ಸೋತೆ ಅಂತ ಗೊತ್ತಾದ ಮರುಕ್ಷಣ ನಾನು ನನ್ನ ಜೊತೆ ಇವರನ್ನೆಲ್ಲ ಕರ್ಕೊಂಡು ನನ್ನ ಗಂಡನ ಬಳಿ ಹೋಗ್ತೀನಿ. ಸೋತ ಮುಖ ಹೊತ್ತು ಭೂಮಿ ಮೇಲಿರೋಳು ನಾನಲ್ಲ ಎಂದು ತನ್ನ ಮನಸ್ಸಿಗೆ ಧೈರ್ಯ ತಂದುಕೊಂಡಳು ಮಣಿಕರ್ಣಿಕಾ. ಬೆಳಗ್ಗೆ ಆಗುವುದನ್ನೇ ಕಾದು ಕುಳಿತಿದ್ದರು ಮಣಿಕರ್ಣಿಕಾ, ಹಾರಿಕಾ ಮತ್ತು ಆದಿತ್ಯ.
ರವಿ ಉದಯಿಸಿದ ಬಳಿಕ ರೆಡಿಯಾಗಿ, ಸುಮಾ, ನನ್ನ ಫ್ರೆಂಡ್ ಸಂತುಗೆ ಆಕ್ಸಿಡೆಂಟ್ ಆಗಿದೆ ಅಂತೆ, ನಾನು ಅವ್ರ ಮನೆಗೆ ಹೋಗಿ ಮನೆಯವರನ್ನು ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತೀನಿ, ಯಾರಾದರೂ ಕೇಳಿದರೆ ಹೇಳು ಅಂತ ಹೇಳಿ ಮನೆಯಿಂದ ಬೇಗನೆ ಹೊರಟಿದ್ದನು ಆದಿತ್ಯ. ಸರಿ ಹುಷಾರು, ಆದರೆ ನಾನು ಗಮನಿಸ್ತಾ ಇದ್ದೀನಿ, ಈಗ ಒಂದು ವಾರದಿಂದ ನೀವು ನೀವಾಗಿಲ್ಲ. ಅದು ಅಲ್ಲದೆ ದೀಪು ಮದುವೆ ವಿಷಯ ಮಾತನಾಡುವಾಗಲೂ ನೀವು ಡಿಸ್ಟರ್ಬ್ ಆಗಿದ್ರಿ ಎಂದಳು ಸುಮಾ. ಹಾಗೇನಿಲ್ಲ ಸುಮಾ, ವರ್ಕ್ ಪ್ರೆಷರ್ ಜಾಸ್ತಿ ಆಗಿದೆ, ಮತ್ತು ಓಡಾಟ ಕೂಡ ಜಾಸ್ತಿ ಆಗಿದೆ, ಸೊ ಸ್ಟ್ರೆಸ್ ಆಗಿರುತ್ತೆ, ಅದಕ್ಕೆ ಫೇಸ್ ಡಲ್ ಆಗಿರುತ್ತೆ ಎಂದು ಏನೋ ಹೇಳಿ ತನ್ನ ನೋವನ್ನು ಸುಮಾ ಕಣ್ಣಿನಿಂದ ಮರೆಮಾಚಿದ್ದನು ಆದಿತ್ಯ. ಹುಷಾರು, ಬೇಗ ಹೋಗ್ಬನ್ನಿ ಎಂದು ಹೇಳಿ ಆದಿತ್ಯನನ್ನು ಲಘುವಾಗಿ ಆಲಂಗಿಸಿದಳು ಸುಮಾ. ಬೆಳಗ್ಗೆ ಬೇಗ ರೆಡಿಯಾಗಿ ಮಣಿಕರ್ಣಿಕಾ ಆದಿ ರೂಮಿಗೆ ಬಂದಿದ್ಲು. ಸೂಕ್ಷ್ಮವಾಗಿ ಆಡಿಟರ್ ಏನಾದರೂ ಆದಿ ಕೈಗೆ ಸಿಕ್ಕಿರಬಹುದು ಎಂದು ತಿಳಿದುಕೊಳ್ಳುವ ಸಲುವಾಗಿ. ಆದಿ ಆದಿ ಎಂದು ಕೂಗುತ್ತಾ ಬಂದ ಮಣಿಕರ್ಣಿಕಾಳ ಧ್ವನಿ ಕೇಳಿ ಸುಮಾ ಹಿಂದೆ ಸರಿದು ನಿಂತಳು. ಒಳಗೆ ಬಂದ ಮಣಿಕರ್ಣಿಕಾ ಆದಿ ರೆಡಿಯಾಗಿರುವುದನ್ನು ಗಮನಿಸಿ, ಇಷ್ಟು ಬೇಗ ರೆಡಿಯಾಗಿದ್ದಾನೆ, ಎಲ್ಲೋಗ್ತಿರಬಹುದು, ಇತ್ತೀಚೆಗೆ ಇವನ ಓಡಾಟ ಜಾಸ್ತಿ ಆಗಿದೆ ಎಂದು ಮನಸ್ಸಿನಲ್ಲೇ ಹೇಳ್ಕೊಳ್ತಾ, ಆದಿ ಇದೇನು ಇಷ್ಟು ಬೇಗ ತಯಾರಾಗಿದ್ಯಾ, ಎಲ್ಲಿಗೆ ಅಂತ ಕೇಳಬಾರ್ದು ಆದರೂ ಎಂದಳು. ಅವನ ಬಾಯಲ್ಲಿ ಏನು ಬರುತ್ತೆ ಎಂದು ತಿಳಿದುಕೊಳ್ಳುವ ಸಲುವಾಗಿ. ಅತ್ತೆ, ಅದು ನನ್ನ ಫ್ರೆಂಡ್ ಸಂತೋಷ್ನಿಗೆ ಆಕ್ಸಿಡೆಂಟ್ ಆಗಿದೆ ಅಂತೆ, ಅವರ ಮನೆಯವರು ಫೋನ್ ಮಾಡಿದ್ರು, ಅದಕ್ಕೆ ಹಾಸ್ಪಿಟಲ್ ಕಡೆ ಹೊರಟಿದ್ದೆ ಎಂದನು ಆದಿತ್ಯ. ಏನು ಆಕ್ಸಿಡೆಂಟಾ? ಅಂದರೆ ಅದು ಇವನೇನಾ? ಇವನು ಹೇಳ್ತಿರೋ ಫ್ರೆಂಡ್ ಅವನೇ ಇರಬಹುದಾ ಎಂದು ಮನಸ್ಸಿನಲ್ಲೇ ಲೆಕ್ಕಾಚಾರ ಹಾಕ್ತಾ, ಯಾವ ಹಾಸ್ಪಿಟಲ್ ಆದಿ, ನಾನು ಬರ್ತೀನಿ ಬಾ ಹೋಗೋಣ ಎಂದಳು ಮಣಿಕರ್ಣಿಕಾ. ಅಯ್ಯೋ ಅತ್ತೆ, ನೀವ್ಯಾಕೆ, ನಾನು ಹೋಗಿ ಬರ್ತೀನಿ, ನೀವು ಆರಾಮಾಗಿರಿ, ಅವನಿಗೆ ಏನೂ ಆಗಿಲ್ಲ, ಹುಷಾರಾಗಿದ್ದಾನೆ, ಜಸ್ಟ್ ಆ್ಯಂಕಲ್ ಟ್ವಿಸ್ಟ್ ಆಗಿತ್ತು ಇಷ್ಟು ಅಷ್ಟೇ, ಇವತ್ತು ಡಿಸ್ಚಾರ್ಜ್ ಇದೆ, ಅದಕ್ಕೆ ಹೋಗಿ ಸ್ವಲ್ಪ ಹಣಕಾಸಿನ ಸಹಾಯ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ಎಂದು ಸರಾಗವಾಗಿ ಸುಳ್ಳೊಂದನ್ನು ಹೇಳಿದ್ದ ಆದಿತ್ಯ. ಮಣಿಕರ್ಣಿಕಾ ಸೂಕ್ಷ್ಮವಾಗಿ ಆದಿಯನ್ನು ಗಮನಿಸಿ, ಇವನೇನೋ ನಡೆಸ್ತಾ ಇದ್ದಾನೆ ಎಂದುಕೊಂಡು, ಅದ್ ಸರಿ ಆದಿ, ದೀಪು ಎಲ್ಲೋಗಿದ್ದಾನೆ? ನಿನ್ನೆಯಿಂದ ನಾನು ಅವನನ್ನು ನೋಡಿಲ್ಲ. ನಾಳೆ ಗುರುಗಳ ಹತ್ರ ಹಾರಿಕಾ ಮತ್ತು ದೀಪು ಜಾತಕ ತೋರಿಸ್ಬೇಕು ಅಂತ ಅಣ್ಣ ಹೇಳಿದ್ದಾರೆ. ಸಂತೋಷದ ವಿಷಯ ಹೇಳೋಣ ಅಂದರೆ ಅವನು ಮನೆಗೇ ಬಂದಿಲ್ಲ ಎಂದಳು ಮಣಿಕರ್ಣಿಕಾ ಆದಿಗೆ ಮತ್ತಷ್ಟು ನೋವು ಕೊಡುವ ಉದ್ದೇಶದಿಂದ. ಅತ್ತೆ, ಅದು ದೀಪು ವರ್ಕ್ ತುಂಬ ಇದೆ ಅಂತ ರಿಷಿ ರೂಮಲ್ಲಿ ಉಳ್ಕೊಂಡಿದ್ದ, ಇವತ್ತು ಬರ್ಬೋದು, ಬರ್ತಾನೆ ಬಿಡಿ. ಸರಿ ಅತ್ತೆ, ನನಗೆ ಟೈಮ್ ಆಯಿತು, ನಾನು ಹೊರಡ್ತೀನಿ ಎಂದು ಹೇಳಿ ಸುಮಾಗೂ ಹೋಗಿ ಬರ್ತೀನಿ ಎಂದು ಸನ್ನೆ ಮಾಡಿ ಅಲ್ಲಿಂದ ಹೊರಟನು. ಸರಿ ಸುಮಾ, ನಾನು ಆಚೆ ಹೋಗ್ತಾ ಇದ್ದೀನಿ, ಟಿಫನ್ಗಿರಲ್ಲ, ಅದಕ್ಕೆ ಕೇಳಿದ್ರೆ ಹೇಳಿಬಿಡು ಎಂದು ಹೇಳಿ ಮಣಿಕರ್ಣಿಕಾ ಕೂಡ ಹೊರಟ್ಲು.
ಹಾಸ್ಪಿಟಲಲ್ಲಿ ಡಾಕ್ಟರ್ ರೌಂಡ್ಸ್ ಬಂದಾಗಿತ್ತು. ಸಂತೋಷ್ ಮತ್ತು ಆಡಿಟರ್ ಇಬ್ಬರಿಗೂ ನಿಧಾನವಾಗಿ ಪ್ರಜ್ಞೆ ಬರುವುದರಲ್ಲಿತ್ತು. ಅಷ್ಟರಲ್ಲಿ ಆದಿ ಕೂಡ ಸಂತೋಷ್ ಅವರ ಫ್ಯಾಮಿಲಿಯವರನ್ನು ಕರ್ಕೊಂಡು ಹಾಸ್ಪಿಟಲ್ಗೆ ಬಂದಿದ್ದ. ಆದಿಯ ಹಾಗೆ ಸಂತೋಷ್ ಕೂಡ ಮದುವೆಯಾಗಿ ಕೇವಲ ಆರು ತಿಂಗಳಾಗಿತ್ತು ಅಷ್ಟೇ. ಅವನ ಹೆಂಡತಿಯ ದುಃಖ ಹೇಳತೀರದು. ಸಂತೋಷನನ್ನು I C ಯುಯಿಂದ ಸ್ಪೆಷಲ್ ವಾರ್ಡ್ಗೆ ಶಿಫ್ಟ್ ಮಾಡಲಾಗಿತ್ತು. ಭವಿಷ್ ಮತ್ತು ದೀಪು ಕೂಡ ಅಲ್ಲಿಯೇ ಇದ್ದರು. ಸಂತೋಷ್ ಕುಟುಂಬದವರಿಗೆ ಭವಿಷ್ ಸಂತೋಷನನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದು ಎಂದು ತಿಳಿದ ಕೂಡಲೇ ಭವಿಷ್ಗೆ ಕೈ ಮುಗಿದು ಧನ್ಯವಾದ ಹೇಳಿದರು. ಆದಿ ಬಂದು ಭವಿಷ್ನನ್ನು ತಬ್ಕೊಂಡು, ನಿಮಗೆ ಹೇಗೆ thanks ಹೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ನಿಮ್ಮಿಂದ ತುಂಬ ಹೆಲ್ಪ್ ಆಗಿದೆ. ಮನೆ ಮಗನ ಹಾಗೆ ನಿಂತು ಸಂತೋಷ್ ಕಾಳಜಿ ಮಾಡಿದ್ಯಾ, ನಿನ್ನ ಋಣ ನನ್ನ ಮೇಲಿರುತ್ತೆ ಎಂದು ಬಿಗಿಯಾಗಿ ತಬ್ಬಿದ್ದನು. ಆದಿ ಕಣ್ಣಲ್ಲಿ ಜಿನುಗಿದ್ದ ಕಂಬನಿ ಭವಿಷ್ ಬೆನ್ನನ್ನು ತೋಯಿಸಿದ್ವು. ಸಂತೋಷ್ಗೆ ಪ್ರಜ್ಞೆ ಬಂದಿತ್ತು. ಅವನಿಗೆ ಹಿಂದೆ ನಡೆದ ಘಟನೆಗಳು ನೆನಪಿಗೆ ಬರಲು ಶುರುವಾಗಿದ್ವು. ರೌಡಿಗಳು ಹಿಂಬಾಲಿಸಿ ಬಂದದ್ದು, ತಾನು ಗಾಬರಿಯಲ್ಲಿ ಹೆದರಿ ಫಾಸ್ಟಾಗಿ ಹೋಗಿ ಲಾರಿಗೆ ಡಿಕ್ಕಿ ಹೊಡೆದದ್ದು ನೆನಪಿಸಿಕೊಂಡು ಕಿರುಚಿದ್ನು. ಹೊರಗೆ ಇದ್ದ ಎಲ್ಲರೂ ಹೋಗಿ ಸಂತೋಷನಿಗೆ ಧೈರ್ಯ ತುಂಬುತ್ತಾ, ನಿನಗೇನೂ ಆಗಿಲ್ಲ, ಆರಾಮಾಗಿದ್ದೀಯಾ ಎಂದು ಸಮಾಧಾನ ಮಾಡ್ತಿದ್ರು. ಅಷ್ಟರಲ್ಲಿ ಡಾಕ್ಟರ್ ಬಂದು ಸಂತೋಷನನ್ನು ಟೆಸ್ಟ್ ಮಾಡಿ, he is perfectly all right, ಇವತ್ತು ನಾಳೆ ಹಾಸ್ಪಿಟಲ್ನಲ್ಲೇ ಇರಲಿ, ಆಮೇಲೆ ಡಿಸ್ಚಾರ್ಜ್ ಮಾಡ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟರು. ಗೆಳೆಯನಿಗೆ ಪ್ರಜ್ಞೆ ಬಂದಿದ್ದು ಆದಿತ್ಯನಿಗೆ ಮರುಜೀವ ಬಂದ ಹಾಗೆ ಆಗಿತ್ತು. ಅವನ ಮನೆಯವರು ಮೊದಲು ಅವನ ಹತ್ರ ಮಾತನಾಡಲಿ, ಆಮೇಲೆ ನಾವು ಹೋಗಿ ಮಾತಾಡಿದರೆ ಆಯಿತು ಎಂದು ವಾರ್ಡ್ನಿಂದ ಆಚೆ ಬಂದರು. ಅಲ್ಲಿಗೆ ಬಂದ ಇಬ್ಬರು ಪೊಲೀಸ್ ಪೇದೆಗಳು ಭವಿಷ್ಗೆ, ಸರ್, ನೀವು ಕಮಿಷನರ್ ಹತ್ರ ಯಾರಿಗೂ ಸೆಕ್ಯೂರಿಟಿ ಬೇಕು ಅಂತ ಲೆಟರ್ ಕೊಟ್ಟಿದ್ರಂತೆ, ಅದಕ್ಕೆ ನಾವು ಬಂದಿದ್ದೀವಿ, ಯಾರಿಗೆ ಪ್ರೊಟೆಕ್ಷನ್ ಕೊಡಬೇಕು ಅಂತ ಕೇಳಿದರು. ಹಾಂ ಹೌದು, ನೀವಿಲ್ಲೇ ಈ ವಾರ್ಡ್ನಲ್ಲಿರೋ ಸಂತೋಷ್ ಅನ್ನೋ ಪೇಷಂಟ್ಗೆ ಪ್ರೊಟೆಕ್ಷನ್ ಕೊಡಬೇಕು, ಮಿಕ್ಕಿ ಡೀಟೇಲ್ಸ್ ಎಲ್ಲ ನಾನು ಕಮಿಷನರ್ ಕೊಟ್ಟಿರೋ ಲೆಟರಲ್ಲಿ ಮೆನ್ಷನ್ ಮಾಡಿದ್ದೀನಿ ಎಂದನು ಭವಿಷ್. ಇದೇನಿದು ಪೊಲೀಸ್ ಪ್ರೊಟೆಕ್ಷನ್ ಅದು ಸಂತುಗೆ ಯಾಕೆ ಎಂದನು ಆದಿತ್ಯ. ರಾತ್ರಿ ನಡೆದ ರೌಡಿಗಳ ಅಟ್ಯಾಕ್ ಅವನಿಗೆ ಗೊತ್ತಿಲ್ಲವಾದ್ರಿಂದ. ಆದಿಯದು ನಿನ್ನೆ ಏನಾಯಿತು ಅಂದರೆ, ಸಂತೋಷ್ ಮೇಲೆ ರೌಡಿಗಳು ಅಟ್ಯಾಕ್ ಮಾಡಿದರು. ಸಂತೋಷ್ ಹತ್ರ ಯಾವುದೋ ಮುಖ್ಯವಾದ ಪ್ರೂಫ್ಗಳು ಇದ್ದಾವೆ, ಅದನ್ನು ಪಡ್ಕೋಬೇಕು ಅಂತ ಅವ್ರು ಬಂದಿದ್ರು. ನಮ್ಮ ಪುಣ್ಯ, ಸಂತುಗೆ ಏನೂ ಆಗಲಿಲ್ಲ ಎಂದನು ದೀಪಾಂಶು. Thanks Bhavish, ನಮಗೋಸ್ಕರ ನೀವು ನಿಮ್ಮ ಕೆಲಸಗಳನ್ನು ಬಿಟ್ಟು ಜೊತೆಯಲ್ಲಿದ್ದು ಇಷ್ಟೆಲ್ಲ ಸಹಾಯ ಮಾಡ್ತಾ ಇದ್ದೀರಾ ಎಂದನು ಆದಿತ್ಯ. ಆದಿ, ಕಮಾನ್, ಫ್ರೆಂಡ್ಶಿಪ್ಪಲ್ಲಿ ನೋ thanks no ಸಾರಿ. ನನಗೆ ದೀಪು ಬೇರೆ ಅಲ್ಲ, ನೀನು ಬೇರೆ ಅಲ್ಲ. ಅದು ಅಲ್ಲದೆ ಒಂದು ಜೀವದ ಪ್ರಶ್ನೆ ಅಂತ ಬಂದಾಗ ಬೇರೆ ಯಾರೇ ಇದ್ದರೂ ನಾನು ಇದನ್ನೇ ಮಾಡ್ತಾ ಇದ್ದೆ ಎಂದನು ಭವಿಷ್.
ಹೌದು ದೀಪು, ಸಂತೋಷ್ ನಮ್ಮ ಕಂಪನಿ ಮ್ಯಾನೇಜರ್ ಆ ಮೋಸಗಾತಿ ನಯವಂಚಕಿನ ಮೀಟ್ ಮಾಡೋಕೆ ಹೋಗ್ತಿರೋ ವಿಷಯ ತಿಳಿದು ಅವನನ್ನು ಫಾಲೋ ಮಾಡ್ಕೊಂಡು ಹೋಗಿದ್ದ. ಬರುವಾಗ ನಮ್ಮ ಶತ್ರುವಿನ ಪ್ರೂಫ್ ಸಮೇತ ಬರ್ತೀನಿ ಅಂತ ಹೇಳಿದ್ದ. ಆದರೆ ಅವನಿಗೆ ಈ ಪರಿಸ್ಥಿತಿ ಬಂತು. ನಾನೇ ಅವನ ಕಷ್ಟಕ್ಕೆ ತಳ್ದೆ ಎಂದು ಬೇಸರಿಸಿಕೊಂಡನು ಆದಿತ್ಯ. ಯೋಚನೆ ಮಾಡಬೇಡ ಆದಿ, ಈಗ ಸಂತು ಹುಷಾರಾಗಿದ್ದಾನಲ್ವಾ, don't worry. ಅವನು ಅವನಿಗೆ ಕೊಟ್ಟಿರೋ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ದಾನೆ. ದುಷ್ಟರ ಸಮಯ ಮುಗೀತಾ ಬಂತು ಅನ್ನೋದಕ್ಕೆ ಸಾಕ್ಷಿ ಪ್ರೂಫ್ ದುಷ್ಟರ ಪಾಲಾಗದೆ ನಮ್ಮ ಅಂಶಿಕಾ ಕೈಗೆ ಸಿಕ್ಕಿದ್ದಾವೆ ಎಂದನು ದೀಪಾಂಶು. ಏನು ಹೇಳ್ತಿದೀಯಾ ದೀಪು, ಪ್ರೂಫ್ಗಳು ಅಂಶು ಹತ್ರ ಇದ್ದಾವಾ ಎಂದನು ಆಶ್ಚರ್ಯದಿಂದ. ಹೌದು, ಸಂತೋಷ್ನನ್ನ ಅಡ್ಮಿಟ್ ಮಾಡುವಾಗ ಸಂತುನೇ ಅಂಶು ಕೈಗೆ ಕೊಟ್ಟು ಜೋಪಾನ ಅಂತ ಹೇಳಿದ್ನಂತೆ. ಅವಳು ಅವನನ್ನು ಜೋಪಾನವಾಗಿಟ್ಕೊಂಡಿದ್ದಾಳೆ ಎಂದಳು ದೀಪಾಂಶು. ಅಷ್ಟರಲ್ಲಿ ಸಂತು ಹೆಂಡತಿ ಬಂದು, ಅಣ್ಣ ಅವರು ನಿಮ್ಮನ್ನು ಕರೀತಾ ಇದ್ದಾರೆ, ನಿಮ್ಮ ಹತ್ರ ಮಾತನಾಡಬೇಕಂತೆ ಅಂತ ಅಂದ್ಲು. ಆದಿ, ದೀಪು, ಭವಿಷ್ ಮೂವರು ಒಳಗೆ ಹೋಗಿ ಸಂತೋಷ್ ಹತ್ರ ಬಂದು ನಿಂತರು. ಸಂತು ಭವಿಷ್ ಮುಖ ನೋಡಿ ತನ್ನೆರಡು ಕೈ ಜೋಡಿಸ್ತಾ ತುಂಬ thanks sir ಎಂದನು. ಭವಿಷ್ ಮುಂದೆ ಬಂದು ಸಂತು ಕೈಗಳನ್ನು ಹಿಡಿದು, ನಾನೇನೂ ಮಾಡಿಲ್ಲ ಸಂತೋಷ್ ಅವರೇ, ನಿಮ್ಮ ಹೋರಾಟದ ಮುಂದೆ ಜೀವನ ಪಣಕ್ಕಿಟ್ಟು ಗೆಳೆಯನಿಗೆ ಸಹಾಯ ಮಾಡೋಕೆ ಹೋಗಿದ್ರಿ ಅಲ್ವಾ, ನಿಜಕ್ಕೂ ನೀವು ಗ್ರೇಟ್ ಎಂದನು ಭವಿಷ್. ಆದಿ ಸಂತೋಷ್ ಕೈ ಹಿಡ್ಕೊಂಡು, ಇಷ್ಟೊಂದು ರಿಸ್ಕ್ ಯಾಕೆ ಬೇಕಿತ್ತು ಮಗ, ನಮಗೋಸ್ಕರ ನಿನ್ನ ಜೀವಕ್ಕೆ ಏನಾದರೂ ಅಪಾಯ ಮಾ ಅಪಾಯ ಮಾಡ್ಕೊಂಡಿದ್ದಿದ್ರೆ ನಿನ್ನ ಕುಟುಂಬಕ್ಕೆ ಯಾರು ಆಧಾರ ಆಗ್ತಿದ್ರು ಎಂದನು ಆದಿತ್ಯ. ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೋ ಆದಿ, ಈಗ ಬಿಡು ಅದೆಲ್ಲ. ಅವತ್ತು ನನ್ನ ಅಡ್ಮಿಟ್ ಮಾಡಿದ್ಲಲ್ಲ, ಅವಳ ಹತ್ರ ಕೊಟ್ಟಿದ್ದೆ ಎಲ್ಲ ಪ್ರೂಫ್, ಅದನ್ನು ಮೊದಲು ಕಾಪಾಡ್ಕೋಬೇಕು. ಇಲ್ಲಾಂದರೆ ರೌಡಿಗಳು ಆ ಹುಡುಗಿಗೆ ತೊಂದರೆ ಕೊಟ್ಟರೆ ಕಷ್ಟ. ಬೇಗ ಆ ಹುಡುಗಿ ಹತ್ರ ಅವನ್ನೆಲ್ಲ ಕಲೆಕ್ಟ್ ಮಾಡ್ಕೊ. ನಿಜವಾಗ್ಲೂ ಅವನ್ನೆಲ್ಲ ನೋಡಿದ್ಮೇಲೆ ನಿನ್ನ ನಂಬಿಕೆಗೆ ದೊಡ್ಡ ಹೊಡೆತ ಬೀಳುತ್ತೆ. ನಿಮ್ಮೆಲ್ಲರ ಮನಸ್ಸಿಗೆ ದೊಡ್ಡ ಆಘಾತ ಆಗೋದಂತೂ ನಿಜ. ನೀವಿಬ್ಬರೂ ಸ್ಟ್ರಾಂಗ್ ಆಗಿ ಇರಬೇಕು. ಹೋಗಿ ಮೊದಲು ಆ ಹುಡುಗಿ ಹತ್ರ ಇರೋ ಪ್ರೂಫ್ ಇಸ್ಕೊಳ್ಳಿ ಎಂದನು ಸಂತೋಷ್. ತುಂಬ ಮಾತನಾಡಿದಕ್ಕೋ ಏನೋ ತಲೆನೋವಲು ಶುರುವಾಗಿ ತಲೆ ಹಿಡಿದು ಅಮ್ಮ ಎಂದನು. ಸಂತು, ನಿನಗೀಗ ತಾನೇ ಪ್ರಜ್ಞೆ ಬಂದಿದೆ, ತುಂಬ ಸ್ಟ್ರೆಸ್ ತಗೋಬೇಡ, ರೆಸ್ಟ್ ಮಾಡು ಎಂದು ಅವನನ್ನು ಮಲಗಿಸಿ ಹೊರಗೆ ಬಂದರು. ರೌಡಿಗಳು ಮಾರುವೇಷದಲ್ಲಿ ಬಂದರೂ ಸಹ ಸಂತೋಷ್ ವಾರ್ಡ್ ತಲುಪಲು ಸಾಧ್ಯವಾಗದೆ ಅಲ್ಲಿದ್ದ ಪೊಲೀಸ್ ಪೇದೆಗಳನ್ನು ನೋಡಿ ಭಯ ಬಿದ್ದು ಹೋಗಿದ್ರು. ಹೇಗೋ ಆದಿತ್ಯನಿಗೂ ಸಂತೋಷ್ ಕಲೆಕ್ಟ್ ಮಾಡಿದ ಸಾಕ್ಷಿಗಳು ಅಂಶಿಕಾ ಕೈನಲ್ಲಿ ಸೇಫ್ ಆಗಿದ್ದಾವೆ ಅನ್ನೋದು ತಿಳಿದು ಸ್ವಲ್ಪ ಸಮಾಧಾನ ಆಗಿತ್ತು. ಸರಿ ಭವಿ, ನೀನಿವಾಗ ಮನೆಗೆ ಹೋಗು, ರಾತ್ರಿ ಪೂರಾ ಇಲ್ಲೇ ನಿದ್ದೆಗಿಟ್ಟಿದ್ಯಾ, ನಿನಗೆ ಇದೆಲ್ಲ ಹೊಸದು, ಆಮೇಲೆ ನಿನಗೆ ಆರೋಗ್ಯ ಕೆಟ್ಟರೆ ಚೆನ್ನಾಗಿರಲ್ಲ, ಅದು ಅಲ್ಲದೆ ಆಫೀಸ್ ಕೆಲಸಗಳಿದ್ದಾವೆ, ನಾನು ದೀಪು ಇಲ್ಲಿ ನೋಡ್ಕೋತೀವಿ ಎಂದನು ಆದಿತ್ಯ.
ಹೇ ಆದಿ, ಅದೆಲ್ಲ ಏನಿಲ್ಲ, ನನಗೇನು ಟಯರ್ಡ್ ಆಗಿಲ್ಲ. I am all right man, you don't worry. ಇನ್ನು ಆಫೀಸ್ ಕೆಲಸ ನೋಡ್ಕೊಳ್ಳೋದಕ್ಕೆ ಮ್ಯಾನೇಜರ್ ಇದ್ದಾರೆ. ಅದು ಅಲ್ಲದೆ ನನ್ನ ಮೀಟಿಂಗ್ ಸ್ಕೆಡ್ಯೂಲ್ಸ್ ಎಲ್ಲ ಪೋಸ್ಟ್ಪೋನ್ ಮಾಡಿದ್ದೀನಿ. ಪರವಾಗಿಲ್ಲ, I am good with you ಎಂದು ಹೇಳಿದ ಭವಿಷ್. ಸರಿ ದೀಪು, ಆಡಿಟರ್ ಕಥೆ ಏನಾಯಿತು ಅಂತ ನೋಡಬೇಕಿತ್ತು. ಅವರಿಗೂ ಪ್ರಜ್ಞೆ ಬಂದು ಹುಷಾರಾಗಿದ್ರೆ ನಮ್ಮ ಕೆಲಸ ಅರ್ಧ ಮುಗ್ದಿರೋದು. ಪಾಪ ವಯಸ್ಸಾಗಿದೆ ಬೇರೆ, ಸುಧಾರಿಸ್ಕೊಳ್ಳೋದು ಸ್ವಲ್ಪ ಕಷ್ಟ, ಆದರೆ ನಮಗೆ ಬೇರೆ ಆಪ್ಷನ್ ಇಲ್ವಲ್ಲ ಎಂದನು ಆದಿತ್ಯ. ಪರವಾಗಿಲ್ಲ ಆದಿ, ಸದ್ಯಕ್ಕೆ ಸಂತೋಷ್ ಕೊಟ್ಟಿರೋ ಇನ್ಫಾರ್ಮೇಷನ್ ಸಾಕು. ಆಡಿಟರ್ ಪೂರ್ತಿ ಗುಣ ಆಗಲಿ ಮೊದಲು, ಆಮೇಲೆ ಅವ್ರ ಹತ್ರ ವಿಚಾರಿಸಿದ್ರೆ ಆಯಿತು. ಮೊದಲೇ ಸ್ಟ್ರೆಸ್ ಆಗಿದ್ದಾರೆ ಅವರು, ಆರಾಮಾಗಲಿ ಎಂದನು ದೀಪಾಂಶು. ಹ್ಞೂ ಸರಿ ಎಂದು ಅಲ್ಲೇ ಇದ್ದ ಚೇರ್ ಮೇಲೆ ಯೋಚಿಸುತ್ತಾ ಕುಳಿತ ಆದಿತ್ಯ. ದೀಪು ಈಗ ಇಷ್ಟು ಆರಾಮಾಗಿದ್ದಾನೆ. ಅವನಿಗೆ ಮನೆಯಲ್ಲಿ ಅವನ ಮದುವೆ ಬಗ್ಗೆ ಮಾತುಕತೆ ಆಡ್ತಾ ಇರೋ ವಿಷಯ ತಿಳಿಸೋದಾ ಬೇಡವಾ? ಏನು ಮಾಡೋದು? ಈ ವಿಷಯನ ದೀಪು ಹೇಗೆ ತಗೋತಾನೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅವನಿಗೇನಾದರೂ ಹಾರಿಕಾ ಜೊತೆ ಮನೆಯಲ್ಲಿ ಮದುವೆ ಫಿಕ್ಸ್ ಮಾಡಿದ್ದಾರೆ ಅನ್ನೋದು ಗೊತ್ತಾದರೆ ಅವನ ಜೀವ ತಡ್ಕೊಳ್ಳಲ್ಲ ಎಂದು ಚಿಂತಿಸುತ್ತಾ ಕುಳಿತ. ದೀಪು, ನಾವಿಬ್ಬರೂ ಹೋಗಿ ಫ್ರೆಶಪ್ ಆಗಿ ಬರ್ತಾ ಅಂಶಿಕಾನ ಕರ್ಕೊಂಡು ಬರೋಣ, ಅವರು ಒಬ್ಬೊಬ್ಬರೇ ಓಡಾಡೋದು ಸೇಫ್ ಅಲ್ಲ ಎಂದನು ಭವಿಷ್. ಹೌದು ಭವಿ, ನೀನು ಮನೆಗೆ ಹೋಗಿರು, ನಾನಿಲ್ಲೇ ಯಾವುದಾದ್ರೂ ಹೋಟೆಲ್ ರೂಮ್ ತಗೊಂಡು ಫ್ರೆಶಪ್ ಆಗಿ ಅಂಶು ರೂಮ್ ಹತ್ರ ಹೋಗ್ತೀನಿ ಎಂದ ದೀಪಾಂಶು. ಹೇ ದೀಪು, ಹೋಟೆಲ್ ರೂಮ್ ಯಾಕೆ? ನಮ್ಮನೆಗೆ ಹೋಗಿ ಇಬ್ಬರು ಫ್ರೆಶಪ್ ಆಗಿ ಅಲ್ಲಿಂದ ಒಟ್ಟಿಗೆ ಅಂಶಿಕಾ ಅವರ ರೂಮಿಗೆ ಹೋಗೋಣ ಬಾ ಎಂದು ಬಲವಂತವಾಗಿ ತನ್ನ ಕಾರ್ನಲ್ಲೇ ಮನೆ ಕರ್ಕೊಂಡು ಬಂದು ಹೋದನು ಭವಿಷ್. ಯೋಚಿಸುತ್ತಾ ಕೂತಿದ್ದ ಆದಿಯನ್ನು ಎಚ್ಚರಿಸಿ, ಆದಿ, ನಾವಿಬ್ಬರೂ ಹೋಗಿ ಅಂಶುನ ಕರ್ಕೊಂಡು ಬರ್ತೀವಿ, ಅಲ್ಲಿವರೆಗೂ ನೀನು ಹುಷಾರು, ಏನೇ ಎಮರ್ಜೆನ್ಸಿ ಇದ್ದರೂ ಕಾಲ್ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಟರು ಗೆಳೆಯರಿಬ್ಬರು. ಇತ್ತ ಹಾರಿಕಾ ಸುಮಾಳಿಗೆ ನೈಸ್ ಮಾಡಿ ಹೇಗೋ ಅಂಶಿಕಾ ಇರೋ ಅಡ್ರೆಸ್ ಕಲೆಕ್ಟ್ ಮಾಡ್ಕೊಂಡಿದ್ಲು. ತನ್ನ ಸ್ಕೂಟಿಯಲ್ಲಿ ಅಂಶಿಕಾ ಮನೆ ಹತ್ರ ಬಂದು ಮೊದಲೇ ಯೋಚಿಸಿ ಸುಮಾ ಹತ್ರ ಏನೋ ನೆಪ ಹೇಳಿ ಅಂಶಿಕಾ ನಂಬರ್ ತೆಗೆದುಕೊಂಡಿದ್ರಿಂದ ಅಂಶಿಕಾ ಮನೆ ಹತ್ತಿರದ ಕಾಫಿ ಶಾಪ್ಗೆ ಬಂದು ಅಂಶಿಕಾಳಿಗೆ ಕಾಲ್ ಮಾಡಿದ್ಲು ಹಾರಿಕಾ. ಆಗ ತಾನೇ ಸ್ನಾನ ಮುಗಿಸಿ ಬಂದ ಅಂಶಿಕಾ ಫೋನ್ ರಿಂಗಾಗುವುದನ್ನು ಕೇಳಿ ಫೋನ್ ತೆಗೆದುಕೊಂಡು ನೋಡಿದ್ರೆ ಹೊಸ ನಂಬರ್. ಅರೆ, ಇದ್ಯಾರಿದು ಹೊಸ ನಂಬರ್ ಎಂದು ರಿಸೀವ್ ಮಾಡಿದ್ಲು Anshika. Hi Anshika, this is Harika ಎಂದಳು. ಹಾರಿಕಾ ವಾಯ್ಸ್ ಕೇಳ್ತಲೇ, ಇವಳೇನು ನನಗೆ ಫೋನ್ ಮಾಡಿದಾಳೆ, ಅದರಲ್ಲೂ ಇಷ್ಟು ಸ್ವೀಟಾಗಿ ಮಾತಾಡ್ತಾ ಇದ್ದಾಳೆ ಎಂದುಕೊಳ್ಳುತ್ತಾ, ಆ ಹೇಳು ಹಾರಿಕಾ, ಏನು ವಿಷಯ ನನಗೆ ಕಾಲ್ ಮಾಡಿದ್ದೀಯಾ ಎಂದಳು ಅಂಶಿಕಾ. ಏನಿಲ್ಲ ಅಂಶಿಕಾ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು. ನಿನ್ನಿಂದ ನನಗೆ ಒಂದು ಹೆಲ್ಪ್ ಆಗಬೇಕಾಗಿತ್ತು. ನೀನು ನಮ್ಮ ಮನೆಗೆ ಬಂದಾಗ ನಾನು ನಿನ್ನ ಜೊತೆ ಸ್ವಲ್ಪ ರೂಡಾಗಿ ಬಿಹೇವ್ ಮಾಡಿದೆ, ಸಾರಿ, ಪ್ಲೀಸ್ ಅದನ್ನು ಮನಸ್ಸಿನಲ್ಲಿ ಇಟ್ಕೋಬೇಡ. ನಾನು ನಿಮ್ಮ ಮನೆ ಹತ್ರ ಇರೋ ಕಾಫಿ ಶಾಪಲ್ಲಿದ್ದೀನಿ, ಇಲ್ಲೇ ಕಾಯ್ತಾ ಇರ್ತೀನಿ, ಬರ್ತೀಯಲ್ವಾ ಎಂದಳು ಹಾರಿಕಾ.
ನನ್ನ ಜೊತೆ ಮಾತಾಡಬೇಕಾಗಿತ್ತಾ? ಏನು ವಿಷಯ ಹಾರಿಕಾ ಎಂದಳು ಗಾಬರಿಯಾಗಿ ಅಂಶಿಕಾ. ಸ್ವಲ್ಪ ಪರ್ಸ್ನಲ್ ಮ್ಯಾಟರ್, ಬೇಗ ಬಾ, ನೇರವಾಗಿ ಮಾತನಾಡೋಣ ಎಂದಳು ಹಾರಿಕಾ. ಏನು ಹೇಳಬೇಕು ತಿಳಿಯದ ಅಂಶಿಕಾ, ಪಾಪ ಏನು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾಳೋ ಏನೋ, ಹೋಗಿ ಅದೇನು ಮಾತಾಡ್ಕೊಂಡು ಬರೋಣ ಎಂದು ಯೋಚಿಸಿ, ಸರಿ ಟೆನ್ ಮಿನಿಟ್ಸಲ್ಲಿರ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ಲು. ದೀಪು ಬರ್ತೀನಿ ಅಂದಿದ್ದ, ಈಗ ಹೋಗ್ಲಾ ಬೇಡ್ವಾ ಎಂದು ಯೋಚಿಸಿದವಳು, ಇಲ್ಲೇ ಹತ್ರ ತಾನೇ, ಹೀಗೆ ಹೋಗಿ ಹಾಗೆ ಮಾತಾಡ್ಕೊಂಡು ಬರೋಣ, ದೀಪು ಬರೋ ಅಷ್ಟರಲ್ಲಿ ವಾಪಸ್ ಬಂದುಬಿಡ್ತೀನಿ, ಹೇಳಿ ಹೋಗೋಣ ಅಂದರೆ ಅನು ಕೂಡ ಆಫೀಸಿಗೆ ಹೋಗಿದ್ದಾಳೆ, ಬೇಗ ಬಂದುಬಿಡೋಣ ಎಂದು ರೆಡಿಯಾಗಿ ಹಾರಿಕಾ ಹೇಳಿದ ಕಾಫಿ ಶಾಪ್ಗೆ ಹೋದಳು ಅಂಶಿಕಾ. ಹಾರಿಕಾ ಮೊದಲೇ ಪ್ಲ್ಯಾನ್ ಮಾಡಿದ ಹಾಗೆ ಅಂಶಿಕಾ ಬಂದ ಕೂಡಲೇ ನಗುಮುಖದಲ್ಲಿ ಸ್ವಾಗತಿಸಿ ತನ್ನ ಎದುರುಗಡೆ ಕುರ್ಚಿ ಮೇಲೆ ಕೂರಿಸ್ಕೊಂಡ್ಳು. ಅಂಶಿಕಾ ತುಸು ಆಶ್ಚರ್ಯದಿಂದಲೇ, ಹಾರಿಕಾ ಇಷ್ಟು ಬದಲಾಗಿದ್ದಾಳಾ? ಅದು ನಾನು ದೀಪು ಲವ್ ಮಾಡ್ತಾ ಇದ್ದೀವಿ ಅನ್ನೋ ವಿಷಯ ತಿಳಿದ ಮೇಲೂ ಈ ಮಟ್ಟದ ಬದಲಾವಣೆ ನಿಜಕ್ಕೂ ಶಾಕ್ ಆಗ್ತಿದೆ ಎಂದುಕೊಂಡಳು. ಅಂಶಿಕಾ, ಹೇಗಿದ್ದೀರಾ? ಸಾರಿ ಫಾರ್ the trouble, ನಿಮಗೆ ಕೆಲಸ ಇತ್ತು ಅನಿಸುತ್ತೆ, ಏನು ಮಾಡೋದು, ಇದು ಅರ್ಜೆಂಟ್ ವಿಷಯ, ಅದಕ್ಕೆ ಕರೆಸ್ಕೋಬೇಕಾಯ್ತು. ಇಷ್ಟು ದಿನ ನಮ್ಮಿಬ್ಬರ ಮಧ್ಯೆ ನಡೆದ ಮುನಿಸು ಗಲಾಟೆ ಎಲ್ಲ ಮರೆತು ಬಿಡೋಣ, ಇನ್ಮೇಲೆ ಒಳ್ಳೆ ಫ್ರೆಂಡ್ಸ್ ಆಗಿ ಬ ಇರೋಣ, Please accept my friend request ಎಂದಳು ಕೈ ಕೊಡುತ್ತಾ. ಇದೇನಪ್ಪ, ಇವತ್ತು ಸೂರ್ಯ ಏನಾದರೂ ಅಪ್ಪಿತಪ್ಪಿ ಪಶ್ಚಿಮದಲ್ಲಿ ಹುಟ್ಟಿದ್ಲ ತಾನೆ, ಇವಳು ಇಷ್ಟು ಬದಲಾಗೋಕೆ ಸಾಧ್ಯನಾ ಎಂದುಕೊಂಡಳು ಅಂಶಿಕಾ. ನನಗೆ ಗೊತ್ತು ನಿಮಗೆ ನಾನು ತುಂಬ ಅವಮಾನ ಮಾಡಿದ್ದೀನಿ, ನಿಮ್ಮ ಮನಸ್ಸಿಗೆ ಹರ್ಟ್ ಆಗೋ ಥರ ಮಾಡಿದ್ದೀನಿ ಅಂತ, ಅದಕ್ಕೆಲ್ಲ ಹೋಲ್ಸೇಲಾಗಿ ಕ್ಷಮೆ ಕೇಳ್ತಾ ಇದ್ದೀನಿ, ರಿಯಲಿ ಸಾರಿ ಸಾರಿ ಎಂದಳು ಅಂಶಿಕಾ ಕೈ ಹಿಡಿಯುತ್ತಾ. It's okay ಬಿಡು ಹಾರಿಕಾ, ಇದೆಲ್ಲ ಇದ್ದಿದ್ದೇ ಅಲ್ವಾ, ಪೊಸೆಸಿವ್ ಅನ್ನೋದು ಎಲ್ರಿಗೂ ಇರುತ್ತೆ. ದೀಪುನ ನಾನು ಪ್ರೀತಿಸ್ತಾ ಇದ್ದೀನಿ ಅಂದಾಗ ನಿನಗೂ ಕೋಪ ಬಂದಿರುತ್ತೆ, ಅದು ಸಹಜ ಕೂಡ. ನಾನು ಅದನ್ನು ಅಲ್ಲಿಗೆ ಅಲ್ಲೇ ಬಿಟ್ಟು ಬಿಟ್ಟೆ. You don't worry, ನಾನು ಅದನ್ನೆಲ್ಲ ಕ್ಯಾರಿ ಮಾಡಲ್ಲ, ಆರಾಮಾಗಿರು. ಇವಾಗಾದರೂ ನೀನು ನನ್ನ ದೀಪು ಪ್ರೀತಿನ ಅರ್ಥ ಮಾಡ್ಕೊಂಡಿಯಲ್ಲ, ಅಷ್ಟು ಸಾಕು ಎಂದಳು Anshika. Let's begin new friendship ಎಂದು ಅಂಶಿಕಾಳ ಕೈ ಕುಲುಕಿದಳು ಹಾರಿಕಾ. ಹಾರಿಕಾ, ಏನೋ ಮಾತನಾಡಬೇಕು, ವೆರಿ ಇಂಪಾರ್ಟೆಂಟ್, ಹೆಲ್ಪ್ ಆಗಬೇಕು ಅಂದೆ, ಏನು ವಿಷಯ ಹೇಳು, ನನಗೆ ಆಫೀಸಿಗೆ ಟೈಮ್ ಆಗುತ್ತೆ, ಹೊರಡಬೇಕು ಎಂದಳು ಅಂಶಿಕಾ. ಆಯಿತು ಅಂಶಿಕಾ, ಹೊರಡುವಂತೆ, ನಾನೇನು ಜಾಸ್ತಿ ಟೈಮ್ ತಗೊಳ್ಳಲ್ಲ, ಹೇಳೋ ವಿಷಯ ಹೇಳಿ ಹೊರಡ್ತೀನಿ. ಅದಕ್ಕೂ ಮೊದಲು ಒಂದು ಕಪ್ ಕಾಫಿ ಕುಡಿಯೋಣ, ನನಗಂತೂ ಟೆನ್ಷನಲ್ಲಿ ತಲೆ ಸಿಡಿತಿದೆ ಎಂದು ಸರ್ವರನ್ನು ಕರೆದ್ಲು. ಅಂಶಿಕಾ, ಕಾಫಿ ಓಕೆ ಅಲ್ವಾ ಎಂದು ಕೇಳಿ ಹುಡುಗನಿಗೆ ಟೂ ಕಪ್ ಕಾಫಿ ತಗೊಂಡ್ಬಾ ಎಂದು ಹೇಳಿ ಕಣ್ಣು ಮಿಟುಕಿಸಿದ್ಲು. ಹುಡುಗ ಅರ್ಥವಾದವನ ಹಾಗೆ ಓಕೆ ಮೇಡಮ್ ಎಂದು ಹೋಗಿ ಎರಡು ಕಪ್ ಕಾಫಿ ಪ್ರಿಪೇರ್ ಮಾಡಿಕೊಂಡು ಒಂದು ಕಪ್ಪಲ್ಲಿ ಮತ್ತು ಬರುವ ಟ್ಯಾಬ್ಲೆಟ್ಸ್ ಪುಡಿ ಮಿಕ್ಸ್ ಮಾಡಿ ತಂದು ಮಿಕ್ಸ್ ಮಾಡಿದ ಕಪ್ಪನ್ನು ಅಂಶಿಕಾಳಿಗೆ, ಇನ್ನೊಂದು ಕಪ್ ಹಾರಿಕಾ ಮುಂದೆ ಇಟ್ಟನು.
ತಗೋ ಅಂಶಿಕಾ, ಕುಡಿ, ಕಾಫಿ ಕುಡಿತಾ ಮಾತಾಡೋಣ, ಆಫೀಸಿಗೆ ಇನ್ನೂ ಟೈಮ್ ಇದೆ, don't worry ಎಂದಳು ಹುಡುಗನ ಕಡೆ ನೋಡಿ ಹುಬ್ಬೇರಿಸಿ ನೋಡ್ತಾ. ಹುಡುಗ ತಲೆ ಆಡಿಸಿ ಕೆಲಸ ಆಗಿದೆ ಎಂದು ಸನ್ನೆ ಮಾಡಿದ್ದ. ಹಾರಿಕಾಳ ಮುಖ ಅರಳಿತು. ಅಂಶಿಕಾ ಕಾಫಿ ಸಿಪ್ ಮಾಡ್ತಾ, ಇವಾಗಾದರೂ ಹೇಳು ಹಾರಿಕಾ, ಏನು ವಿಷಯ ಅಂತ ಎಂದಳು. ಅದೇನೆಂದರೆ ನನಗೆ ಗೊತ್ತು ನೀನು ಮತ್ತು ದೀಪು ಇಬ್ಬರೂ ಒಬ್ರನ್ನೊಬ್ಬರು ತುಂಬ ಪ್ರೀತಿ ಮಾಡ್ತಾ ಇದ್ದೀರಾ ಅಂತ. ಬಟ್ ಮನೇಲಿ ಮಾಮ್ ಮತ್ತು ಮಾವಂದರು ಸೇರಿ ನನಗೂ ದೀಪುಗೂ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾ ಇದ್ದಾರೆ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ನಿನ್ನ ಹತ್ರ ವಿಷಯ ಹೇಳೋಣ ಅಂತ ಬಂದೆ. ನೀನು ದೀಪು ಇಬ್ಬರೂ ಆದಷ್ಟು ಬೇಗ ಮನೇಲಿ ಮಾತಾಡಿ ಒಪ್ಪಿಸಿ, ಇಲ್ಲ ಅಂದರೆ ಮುಂದೆ ಕಷ್ಟ ಆಗುತ್ತೆ ಎಂದು ಹೇಳಿ ತನ್ನ ಮಾತು ಮುಗಿಸೋ ಅಷ್ಟರಲ್ಲಿ ಅಂಶಿಕಾಗೆ ಕಣ್ಣು ಮಂಜು ಮಂಜಾಗಿ ಮಂಪರು ಹತ್ತಿತ್ತು. ವಿಷಯ ಪೂರ್ತಿಯಾಗಿ ಕೇಳಿಸಿಕೊಳ್ಳಲೂ ಆಗದೆ ಪ್ರಜ್ಞೆ ತಪ್ಪಿ ಬಿದ್ದಳು. ಅಂಶಿಕಾ ಪ್ರಜ್ಞೆ ತಪ್ಪಿದ್ದನ್ನು ನೋಡಿದ ಹಾರಿಕಾ ಖುಷಿಗೆ ಪಾರವೇ ಇರಲಿಲ್ಲ. ಹಾರಿಕಾ ದಿನೇ ದಿನೇ ಅಂಶಿಕಾಳ ಮೇಲೆ ಬೆಳೆಸಿಕೊಂಡಿದ್ದ ದ್ವೇಷ ಈಗ ವಿಕೃತಿಯಾಗಿ ಬದಲಾಗಿತ್ತು. ಅಲ್ಲೇ ಪಕ್ಕದಲ್ಲೇ ಇದ್ದ ಹಾರಿಕಾ ದುಡ್ಡು ಕೊಟ್ಟು ಕರೆದುಕೊಂಡು ಬಂದಿದ್ದ ಹುಡುಗರು ಅಂಶಿಕಾ ಪ್ರಜ್ಞೆ ತಪ್ಪುತ್ತಿದ್ದ ಹಾಗೆ ಅವಳನ್ನು ಎತ್ತಿಕೊಂಡು ಓಮಿನಿಯಲ್ಲಿ ಹಾಕಿಕೊಂಡು ಗಾಡಿ ಸ್ಟಾರ್ಟ್ ಮಾಡಿದ್ರು. ಹಾರಿಕಾ ಕೂಡ ಅವರಿಗೆ ಜೊತೆಯಾದ್ಲು. ಕಾಫಿ ಶಾಪಲ್ಲಿ ಅಂಶಿಕಾ ಕುಡಿದು ಬಿಟ್ಟಿದ್ದ ಕಾಫಿ ಕಪ್ ಮತ್ತು ಅವಳ ಹ್ಯಾಂಡ್ ಬ್ಯಾಗ್ ಅನಾಥವಾಗಿ ಬಿದ್ದಿದ್ವು. ದೀಪಾಂಶು ಭವಿಷ್ ಇಬ್ಬರು ರೆಡಿಯಾಗಿ ಅಂಶಿಕಾನ ಪಿಕಪ್ ಮಾಡುವ ಸಲುವಾಗಿ ಬರ್ತಿದ್ದೀವಿ, ರೆಡಿಯಾಗಿರು ಎಂದು ಹೇಳಲು ಫೋನ್ ಮಾಡ್ತಾಯಿದ್ರು. ಅಂಶಿಕಾ ಫೋನ್ ಸ್ವಿಚ್ ಆಫ್ ಬರ್ತಾ ಇತ್ತು. ಗಾಬರಿಯಾದ ದೀಪು ಭವಿಷ್ ಬಳಿ ಬಂದು, ಭವಿ, ಅಂಶಿಕಾ ಫೋನ್ ಅವಾಗಿಂದ ಸ್ವಿಚ್ ಆಫ್ ಬರ್ತಾ ಇದೆ, ಏನಾಯಿತು ಏನೋ, ಗಾಬರಿ ಆಗ್ತಿದೆ, ಬಾ ಬೇಗ ಹೋಗೋಣ ಎಂದು ಹೇಳಿ ಅಂಶಿಕಾ ಜೊತೆ ಅಂಶಿಕಾ ರೂಮ್ ಬಳಿ ಭವಿಷ್ ಜೊತೆ ಅಂಶಿಕಾ ರೂಮ್ ಬಳಿ ಬಂದನು ದೀಪಾಂಶು. ಬೆಲ್ ಮಾಡಿದ್ರೂ ಒಳಗಿನಿಂದ ಯಾರೂ ಇರುವ ಸುಳುವೇ ಇರಲಿಲ್ಲ. ಭವಿ, ಮನೇಲಿ ಯಾರೂ ಇಲ್ಲ ಅನ್ಸುತ್ತೆ, ಅವಾಗಿಂದ ಬೆಲ್ ಮಾಡಿದ್ರೂ ಯಾರೂ ಪತ್ತೆ ಇಲ್ಲ. ಈ ಅಂಶು ಎಲ್ಲಿ ಹೋದ್ಲು? ಅವಳಿಗೆ ಒಬ್ಬೊಬ್ಬಳೆ ಎಲ್ಲೂ ಹೋಗಬೇಡ ಅಂತ ಹೇಳಿದ್ದೀನಿ, ಆದರೂ ಮನೆಯಿಂದ ಆಚೆ ಹೋಗಿದ್ದಾಳೆ. ಅವಳೇ ಹೋದ್ಲಾ ಇಲ್ಲ ಯಾರಾದರೂ ಅವಳನ್ನ ಎಂದು ಮುಂದೆ ಯೋಚಿಸಲಾರದೆ ಗಾಬರಿಯಾದನು ದೀಪಾಂಶು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.